ಪುಣ್ಯ ಸ್ನಾನದ ನಂತರ ಜನ ಎಲ್ಲ ಅಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಮಹಾಕುಂಭ ಮೇಳದ ರಸ್ತೆಗಳು ಫುಲ್ ಖಾಲಿ ಖಾಲಿಯಾಗಿದೆ. ಮಹಾಕುಂಭದಲ್ಲಿ ತುಂಬಿ ತುಳುಕ್ತಾ ಇತ್ತು ರಸ್ತೆಗಳು. ಮಧ್ಯರಾತ್ರಿಯಿಂದಲೇ ಖಾಲಿ ಖಾಲಿ ಆಗ್ಬಿಟ್ಟಿದೆ ರಸ್ತೆಗಳು. ಕಾರಣ, ಶಿವರಾತ್ರಿಯ ಪ್ರಯುಕ್ತ ಮಹಾಕುಂಭ ಮೇಳ ಸಂಪನ್ನ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲಾ ಜನ ಅಲ್ಲಿಂದ ನಿರ್ಗಮಿಸ್ತಾ ಇರುವಂತಹ ಹೊತ್ತಿನಲ್ಲೇ ರಸ್ತೆಗಳು ಖಾಲಿ ಖಾಲಿಯಾಗಿದೆ ಎನ್ನುವಂತಹ ವಿಚಾರ. ಸರಿಸುಮಾರು 46 ದಿನ ಮಹಾಕುಂಭ ಮೇಳ ಸಂಪನ್ನಗೊಂಡಿದೆ.
prayagraj ನ ಈ ದೇವಭೂಮಿಯ ಮಹಾಕುಂಭಮೇಳ ಜನವರಿ 13ನೇ ತಾರೀಕಿನಂದು ಆರಂಭವಾಗಿ ಇವತ್ತಿಗೆ ಮಹಾಶಿವರಾತ್ರಿಯಂದು ಸಂಪೂರ್ಣವಾಗಿ ಸಂಪನ್ನವಾಗಿದೆ. ಪುಣ್ಯ ಸ್ನಾನದ ಮೂಲಕ ತ್ರಿವೇಣಿಯಲ್ಲಿ ಮಿಂದ ನಂತರ ಯಾತ್ರಿಕರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಬಂದಿರುವಂತಹ ಯಾತ್ರಿಕರು ಈಗ ತಮ್ಮ ತಮ್ಮ ಮೂಲ ಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ನೋಡಿ, ಪ್ರಮುಖವಾದಂತಹ ರಸ್ತೆ ಇದು. ಈ ರಸ್ತೆಯಲ್ಲಿ ಈಗ ವಾಹನಗಳ ಮೂವ್ಮೆಂಟ್ ಅನ್ನು ಬಿಟ್ಟಿದ್ದಾರೆ. ಯಾತ್ರಿಕರ ಸಂಖ್ಯೆ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಆ ಮೂಲಕ ಯಾತ್ರಿಕರು ತಮ್ಮ ತಮ್ಮ ಊರುಗಳತ್ತ ಹೋಗ್ತಾ ಇದ್ದಾರೆ. ಯಾತ್ರಿಕರು ಬೆಳಿಗ್ಗೆಯಿಂದಲೂ ಕೂಡ ಈ ರಸ್ತೆಯಲ್ಲಿ ತುಂಬಿ ತುಳುಕ್ತಾ ಇದ್ರು. ಆದ್ರೆ ಈಗ ಸಂಪೂರ್ಣವಾಗಿ ಖಾಲಿಯಾಗಿರೋದ್ರಿಂದಾಗಿ ಯಾತ್ರಿಕರನ್ನ ನಿರ್ವಹಿಸುವುದಕ್ಕೆ ಅಲ್ಲಿದ್ದಂತ ಪೊಲೀಸರು ಮತ್ತೊಬ್ರು ಮಗದೊಬ್ರು ಅವರೆಲ್ಲರೂ ಕೂಡ ಈಗ ತಮ್ಮ ತಮ್ಮ ಮೂಲ ಸ್ಥಾನಗಳಿಗೆ ಹೋಗಿದ್ದಾರೆ. ಅಂದ್ರೆ ಯಾವುದೇ ಕ್ರೌಡ್ ಇಲ್ಲ ಇಲ್ಲಿ. ಪುಣ್ಯಸ್ಥಾನವನ್ನು ಮುಗಿಸಿಕೊಂಡು ಯಾತ್ರಿಕರು ತಮ್ಮ ತಮ್ಮ ಊರುಗಳಿಗೆ ಹೋಗಿದ್ದಾರೆ. ಕರ್ನಾಟಕದಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವರನ್ನು ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ತಾವು ಎಲ್ಲಿಂದ ಬಂದ್ರಿ? ಮುಗೀತಾ ತಮ್ದೆಲ್ಲ ಪುಣ್ಯ ಸ್ನಾನ?
ಮುಗೀತು ಸರ್. ನಮ್ದು ಮೈಸೂರಿಂದ ಬಂದ, ಕರ್ನಾಟಕ ಮೈಸೂರಿಂದ.
ಮೈಸೂರು. ಹೆಂಗಿತ್ತು ಎಲ್ಲ?
ಎಲ್ಲ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ? ಮಾತಾಡಿ. ಊಟ ಮಾಡಿದ್ರಾ?
ಊಟ ಮಾಡ್ದ ಸರ್.
ಹೇಗಿದ್ದೀರಿ?
ಎಲ್ಲ ಚೆನ್ನಾಗಿದೆ ಸರ್.
ಮಹಾಕುಂಭಕ್ಕೆ ಬರ್ಬೇಕು ಅಂತ ಯಾಕೆ ಅನಿಸ್ತು ತಮ್ಗೆ?
ಎಲ್ಲ ಬರ್ತಾದ್ರಲ್ಲ ಪುಣ್ಯಸ್ಥಾನ, ನಾವು ಮಾಡ್ಕೊಂಡು ಎಲ್ಲಾರು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬಂದ್ರು ಸರ್.
ಈಗೆಲ್ಲ ಜನ ಖಾಲಿ ಆಗಿದ್ದಾರೆ, ಮುಗೀತು Maha Kumbh. ತಾವು ಕೊನೆ ದಿನ ಬಂದಿದ್ದೀರಿ, ತಮ್ ಖುಷಿ ಆಯ್ತಾ?
ತುಂಬಾ ಖುಷಿಯಾಗಿದೆ ಸರ್ ನಮ್ಗೆ. ಅದು ಮಹಾಶಿವರಾತ್ರಿ ದಿನ ನಮ್ಗೆ ಈ ಸ್ಥಾನ ಸಿಕ್ಕಿದೆ ಅಂದ್ರೆ ಪುಣ್ಯ ಸ್ಥಾನ ಇದು ನಮ್ಗೆ, ನಮ್ಮ ಅದೃಷ್ಟ ಇದು ನಮ್ಗಂತೂ. ಶಿವರಾತ್ರಿ ದಿನ ಸ್ಥಾನ ಸಿಕ್ಕೈತೆ ಅಂದ್ರೆ ನಮ್ಮ ಹಿರೀಕರು ಮಾಡಿರೋ ಪುಣ್ಯ ತಪಸ್ಸು ನಮ್ಗೆ ಇವತ್ತು ಫಲಿಸ್ದಂಗಾಗಿದೆ ಸರ್.
ಇನ್ನೊಂದ್ಸಲ ಇದು ಸಿಗೋದಿಲ್ಲ, ಈಗ ತಮ್ಗೆಲ್ಲ ಸಿಕ್ಕಿದೆ, ಅದು ಇವತ್ತಿಗೆ ಮುಗಿದಿದೆ. ತಾವು ಬಂದ್ರಿ, ಇದನ್ನ ಅನುಭವಿಸಿದ್ರಿ, ಏನ್
ತುಂಬಾ ಖುಷಿ ಅನಿಸ್ತು ಸರ್.
ಅದ್ಭುತ ಸರ್ ಇದು. ಈಗ ನಮಗೆ ಬಂದೈತೆ, ನಾಳೆ ನಮ್ಮ ಮಕ್ಕಳಿಗೂ ಬರಲ್ಲ, ಮೊಮ್ಮಕ್ಕಳಿಗೂ ಬರಲ್ಲ. ನಾವು ಸೀದಾ ಕರ್ನಾಟಕದಿಂದ ಸೀದಾ ಬೈಕಲ್ಲಿ ಬಂದಿದೀವಿ ಇಲ್ಲಿಗೆ.
ಬೈಕಲ್ಲಿ
ಟೂ ವೀಲರ್ ಅಲ್ಲಿ ಬಂದಿದೀವಿ ನಾವು. ನಾವು ಇಬ್ಲರೇ ಒಂದ್ ಬೈಕ್, ನಮ್ ಸ್ನೇಹಿತರದು ಇಬ್ಲರ್ ಒಂದ್ ಬೈಕ್, ಒಟ್ಟ 4 ಜನ ಬಂದಿವಿ.
ಎಷ್ಟ್ ದಿನ ತಕೊಂಡ್ರಿ?
ಕರೆಕ್ಟ್ 3 ದಿನ ಬಂದಿವಿ.
ಇವತ್ತಿಗೆ 3 ದಿನದಿಂದ ಹೊರಟಿದ್ರಿ.
3 ಡೇಸ್ ಬಂದಿದೀವಿ.
ಯಾವ ವೆಹಿಕಲ್ ಬಂದ್ರಿ? ಎಷ್ಟ್ ಪೆಟ್ರೋಲ್ ಹಾಕಿದ್ರಿ?
ಪೆಟ್ರೋಲ್ ಹೆಚ್ಚು ಕಮ್ಮಿ ಈಗ ಆಲ್ರೆಡಿ 6,000 ರೂಪಾಯಿ ಹಾಕಿದೀವಿ.
ಬೆನ್ನವೇನ್ ಬರ್ಲಿಲ್ವಾ?
ಐತೆ ಐತೆ.
ಆದ್ರೂ ಬಾರಿ ನೀವು ಮೈಸೂರಿಂದ ಬೈಕಲ್ಲಿ ಬಂದಿರಲ್ಲ.
ದಾವಣಗೆರೆ.
ತಾವೆಲ್ಲ?
ಮೈಸೂರು ಚಾಮುಂಡಿ ಬೆಟ್ಟ. ನಾವು ಚಾಮುಂಡಮ್ಮ.
ಚಾಮುಂಡಿ ಬೆಟ್ಟ, ಚಾಮುಂಡಮ್ಮ. ಬಹಳ ಖುಷಿ ಆಯ್ತಾ ನಿಮ್ಗೆ?
ತುಂಬಾ ಖುಷಿ ಆಗಿದೆ. ನಮ್ಗೆ ಇನ್ನೊಂದು ಏನ್ ಹೆಮ್ಮೆ ಅಂತಂದ್ರೆ, ಇದು 144 ವರ್ಷಕ್ಕೊಂದ್ಸಲ ಬರುವಂತ ಮಹಾಕುಂಭಮೇಳ. ಅದು ಶಿವರಾತ್ರಿ ದಿನ ಬಂದಿದೆ, ಇದು ನಮ್ಗೆ ಅದೃಷ್ಟ. ಅದು ಅಲ್ಲದೆ ನಮ್ಮ ನೋಡಿ ಜಂಗಮವಾಡಿ ಮಠ ಅಂತ ನಮ್ಗೆ
ಬಹಳ ಜನರಿಗೆ, ನಮ್ಮನ್ನು ಸೇರಿ ಸಾವಿರಾರು ಜನರಿಗೆ ಜಂಗಮವಾಡಿ ಮಠ ಆಶ್ರಯ ಅನ್ನ ಕೊಟ್ಟಿದೆ. ಹೇಳ್ರಿ, ಏನನ್ಸುತ್ತೆ Mahakumbh ಎಲ್ಲ ಮುಗಿತಾ ಬಂತು, ಕೊನೆ ದಿನ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತ್ರಿ.
ತಾವೆಲ್ಲ ವಾಪಸ್ ಹೊರಟವ್ರ ಈಗ?
ಹಾ, ಇವಾಗ ಇದಕ್ಕೆ ಅಯೋಧ್ಯೆಗೆ ಹೋಗಿ ಮತ್ತೆ ಕಾಶಿಯಿಂದ ಟ್ರೈನ್ ಇದೆ, ಅಲ್ಲಿಂದ
ಮಹಾಶಿವರಾತ್ರಿ ಏನು ವಿಶೇಷ ಇಲ್ರಿ?
ತುಂಬಾ ವಿಶೇಷ ಆಯ್ತ್ರಿ. ಇಲ್ಲಿ ಬಂದಿದ್ದೇ ಒಂದು ವಿಶೇಷ ಅಲ್ವಾ? ಗಂಗೆ ಸ್ನಾನ ಆಯ್ತು, ಕುಂಭ ಪೂಜೆ, ಕುಂಭ ಸ್ನಾನ ಆಯ್ತಲ್ವಾ ಮೇನ್ ಬಂದಿದ್ದು.
ಎಷ್ಟೊತ್ತಿಗೆ ಮಾಡಿದ್ರಿ ಪುಣ್ಯ ಸ್ನಾನ?
ಬೆಳಗ್ಗೆ 4:30 ಮಾಡಿದ್ವಿ.
ಬೆಳಿಗ್ಗೆ 4:30 ಇಷ್ಟೊತ್ತವರೆಗೆ ಏನ್ ಮಾಡ್ತಿದ್ರಿ?
ಇಷ್ಟೊತ್ತವರೆಗೂ ಇಲ್ಲೆಲ್ಲ ತಿರ್ಗಾಡಿದ್ವಿ, ಮತ್ತೆ ದೇವಸ್ಥಾನ
ನೋಡಿದ್ದು ಎಲ್ಲ ನೋಡಿ ಖುಷಿ ಆಯ್ತಾ?
ಏನೋ ಅವು ಲಿಂಗಗಳು ನೋಡಿದ್ವಿ.
ಎಲ್ಲಿ ತಮ್ದು ಊರಲ್ಲಿ?
ದಾವಣಗೆರೆ ರೀ.
ನೋಡಿ, ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಸಂಪನ್ನವಾಗಿದೆ. ಆ ಮೂಲಕ ಜನರು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬಂದಿದ್ರು. ಈಗ ತಮ್ಮ ತಮ್ಮ ಬಿಡಾರಗಳಿಗೆ ಹೋಗ್ತಾ ಇದ್ರಿ. ಏನ್ರಿ, ಚೆನ್ನಾಗಿದ್ದೀರಿ?
ಚೆನ್ನಾಗಿದೆ ಸರ್.
ಎಲ್ಲ ಒಂದೇ ತರ ಶರ್ಟ್ ಹಾಕಿರಲ್ರಿ?
ಇಲ್ಲ, ಇಬ್ರು ನಾವು ಫ್ರೆಂಡ್ಸ್ ಸರ್, ಇಬ್ರು ಜೊತೆಗೆ ಹೋಗೋಣ ಅಂತ 6 ಜನ ಇದ್ವಿ. ಬಟ್ ಇಬ್ರು ಕೈ ಕೊಟ್ರು, ನಾವೇ ಉಳಿದವ್ರು ನಾವೇ ಇಬ್ರು ಬಂದ್ಬಿಟ್ವಿ ಸರ್.
ಎಲ್ಲ ಖುಷಿ ಆಯ್ತು, ಸ್ನಾನ ಎಲ್ಲ ಆಯ್ತು. ಯಾವಾಗ ಬಂದ್ರಿ?
ನಾವು ಮೊನ್ನೆನೇ ಬಂದಿದ್ವಿ. ಹಾ ಸರ್.
ಈಗ ಮತ್ತೆ ಹೊರಟಿರಿ ಹೆಂಗೆ?
ನಾಳೆ ಕಾಶಿ ಹೋಗ್ತಾ ಇದೀವಿ ನಾವು. 23ನೇ ತಾರೀಕು ಇಲ್ಲಿ ಬಂದಿದ್ದು. 23ರಿಂದ ನಿರಂತರವಾಗಿ ನಾವು ದಿನ ಬೆಳಗ್ಗಿನ ಜಾವ 4:30ರಿಂದ 5 ಗಂಟೆ ತನಕ ಸ್ನಾನ ಮಾಡ್ತಾ ಇದೀವಿ.
ಬ್ರಾಹ್ಮಿ ಮುಹೂರ್ತದಲ್ಲಿ.
ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡ್ತಾ ಇದೀವಿ ನಾವು. ನಾವು ಇಲ್ಲಿ ಮಧ್ವ ಮಠದಲ್ಲಿ ಉಳಿದಿದ್ವಿ. ಇವತ್ತು ನಾವು ನಮ್ಮ ಕರ್ನಾಟಕ ಜಂಗಮವಾಡಿ ಮಠಕ್ಕೆ ನಾವು ಬಂದಿದೀವಿ. ನಾವು ಇವಾಗ ತಾನೇ ನಾವು ಗಂಗಾ ತೀರದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಶಿವನ ಆರಾಧನೆ ಮಾಡಿ ಪೂಜೆ ಮುಗಿಸ್ಕೊಂಡು ಈಗ ತಾನೇ ಬಂದ್ವಿ.
ಇವತ್ತಿಗೆಲ್ಲ ಮುಗೀತಲ್ರಿ.
ಪುಣ್ಯ ಸ್ನಾನದ ನಂತರ ಜನ ಎಲ್ಲ ಅಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಮಹಾಕುಂಭ ಮೇಳದ ರಸ್ತೆಗಳು ಫುಲ್ ಖಾಲಿ ಖಾಲಿಯಾಗಿದೆ. ಮಹಾಕುಂಭದಲ್ಲಿ ತುಂಬಿ ತುಳುಕ್ತಾ ಇತ್ತು ರಸ್ತೆಗಳು. ಮಧ್ಯರಾತ್ರಿಯಿಂದಲೇ ಖಾಲಿ ಖಾಲಿ ಆಗ್ಬಿಟ್ಟಿದೆ ರಸ್ತೆಗಳು. ಕಾರಣ, ಶಿವರಾತ್ರಿಯ ಪ್ರಯುಕ್ತ ಮಹಾಕುಂಭ ಮೇಳ ಸಂಪನ್ನ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲಾ ಜನ ಅಲ್ಲಿಂದ ನಿರ್ಗಮಿಸ್ತಾ ಇರುವಂತಹ ಹೊತ್ತಿನಲ್ಲೇ ರಸ್ತೆಗಳು ಖಾಲಿ ಖಾಲಿಯಾಗಿದೆ ಎನ್ನುವಂತಹ ವಿಚಾರ. ಸರಿಸುಮಾರು 46 ದಿನ ಮಹಾಕುಂಭ ಮೇಳ ಸಂಪನ್ನಗೊಂಡಿದೆ.
prayagraj ನ ಈ ದೇವಭೂಮಿಯ ಮಹಾಕುಂಭಮೇಳ ಜನವರಿ 13ನೇ ತಾರೀಕಿನಂದು ಆರಂಭವಾಗಿ ಇವತ್ತಿಗೆ ಮಹಾಶಿವರಾತ್ರಿಯಂದು ಸಂಪೂರ್ಣವಾಗಿ ಸಂಪನ್ನವಾಗಿದೆ. ಪುಣ್ಯ ಸ್ನಾನದ ಮೂಲಕ ತ್ರಿವೇಣಿಯಲ್ಲಿ ಮಿಂದ ನಂತರ ಯಾತ್ರಿಕರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಬಂದಿರುವಂತಹ ಯಾತ್ರಿಕರು ಈಗ ತಮ್ಮ ತಮ್ಮ ಮೂಲ ಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ನೋಡಿ, ಪ್ರಮುಖವಾದಂತಹ ರಸ್ತೆ ಇದು. ಈ ರಸ್ತೆಯಲ್ಲಿ ಈಗ ವಾಹನಗಳ ಮೂವ್ಮೆಂಟ್ ಅನ್ನು ಬಿಟ್ಟಿದ್ದಾರೆ. ಯಾತ್ರಿಕರ ಸಂಖ್ಯೆ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಆ ಮೂಲಕ ಯಾತ್ರಿಕರು ತಮ್ಮ ತಮ್ಮ ಊರುಗಳತ್ತ ಹೋಗ್ತಾ ಇದ್ದಾರೆ. ಯಾತ್ರಿಕರು ಬೆಳಿಗ್ಗೆಯಿಂದಲೂ ಕೂಡ ಈ ರಸ್ತೆಯಲ್ಲಿ ತುಂಬಿ ತುಳುಕ್ತಾ ಇದ್ರು. ಆದ್ರೆ ಈಗ ಸಂಪೂರ್ಣವಾಗಿ ಖಾಲಿಯಾಗಿರೋದ್ರಿಂದಾಗಿ ಯಾತ್ರಿಕರನ್ನ ನಿರ್ವಹಿಸುವುದಕ್ಕೆ ಅಲ್ಲಿದ್ದಂತ ಪೊಲೀಸರು ಮತ್ತೊಬ್ರು ಮಗದೊಬ್ರು ಅವರೆಲ್ಲರೂ ಕೂಡ ಈಗ ತಮ್ಮ ತಮ್ಮ ಮೂಲ ಸ್ಥಾನಗಳಿಗೆ ಹೋಗಿದ್ದಾರೆ. ಅಂದ್ರೆ ಯಾವುದೇ ಕ್ರೌಡ್ ಇಲ್ಲ ಇಲ್ಲಿ. ಪುಣ್ಯಸ್ಥಾನವನ್ನು ಮುಗಿಸಿಕೊಂಡು ಯಾತ್ರಿಕರು ತಮ್ಮ ತಮ್ಮ ಊರುಗಳಿಗೆ ಹೋಗಿದ್ದಾರೆ. ಕರ್ನಾಟಕದಿಂದ ಬಂದಿರುವಂತ ಯಾತ್ರಿಕರಿದ್ದಾರೆ, ಅವರನ್ನು ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ತಾವು ಎಲ್ಲಿಂದ ಬಂದ್ರಿ? ಮುಗೀತಾ ತಮ್ದೆಲ್ಲ ಪುಣ್ಯ ಸ್ನಾನ?
ಮುಗೀತು ಸರ್. ನಮ್ದು ಮೈಸೂರಿಂದ ಬಂದ, ಕರ್ನಾಟಕ ಮೈಸೂರಿಂದ.
ಮೈಸೂರು. ಹೆಂಗಿತ್ತು ಎಲ್ಲ?
ಎಲ್ಲ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ? ಮಾತಾಡಿ. ಊಟ ಮಾಡಿದ್ರಾ?
ಊಟ ಮಾಡ್ದೆ ಸರ್.
ಹೇಗಿದ್ದೀರಿ?
ಎಲ್ಲ ಚೆನ್ನಾಗಿದೆ ಸರ್.
ಮಹಾಕುಂಭಕ್ಕೆ ಬರ್ಬೇಕು ಅಂತ ಯಾಕೆ ಅನಿಸ್ತ ತಮ್ಗೆ?
ಎಲ್ಲ ಬರ್ತಾದ್ರಲ್ಲ ಪುಣ್ಯಸ್ಥಾನ ನಾವು ಮಾಡ್ಕೊಂಡು ಎಲ್ಲಾರು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬಂದ್ರು ಸರ್.
ಈಗೆಲ್ಲ ಜನ ಖಾಲಿಯಾಗಿದ್ದಾರೆ, ಮುಗೀತು Maha Kumbh. ತಾವು ಕೊನೆ ದಿನ ಬಂದಿದ್ದೀರಿ, ತಮ್ ಖುಷಿ ಆಯ್ತಾ?
ತುಂಬಾ ಖುಷಿಯಾಗಿದೆ ಸರ್ ನಮ್ಗೆ. ಅದು ಮಹಾಶಿವರಾತ್ರಿ ದಿನ ನಮ್ಗೆ ಈ ಸ್ಥಾನ ಸಿಕ್ಕಿದೆ ಅಂದ್ರೆ ಪುಣ್ಯ ಸ್ಥಾನ ಇದು ನಮ್ಗೆ, ನಮ್ಮ ಅದೃಷ್ಟ ಇದು ನಮ್ಗಂತೂ. ಶಿವರಾತ್ರಿ ದಿನ ಸ್ಥಾನ ಸಿಕ್ಕೈತೆ ಅಂದ್ರೆ ನಮ್ಮ ಹಿರೀಕರು ಮಾಡಿರೋ ಪುಣ್ಯ ತಪಸ್ಸು ನಮ್ಗೆ ಇವತ್ತು ಫಲಿಸ್ದಂಗ್ ಆಗಿದೆ ಸರ್.
ಇನ್ನೊಂದ್ಸಲ ಇದು ಸಿಗೋದಿಲ್ಲ, ಈಗ ತಮ್ಗೆಲ್ಲ ಸಿಕ್ಕಿದೆ, ಅದು ಇವತ್ತಿಗೆ ಮುಗಿದಿದೆ. ತಾವು ಬಂದ್ರಿ, ಇದನ್ನ ಅನುಭವಿಸಿದ್ರಿ, ಏನ್
ತುಂಬಾ ಖುಷಿ ಅನಿಸ್ತು ಸರ್.
ಅದ್ಭುತ ಸರ್ ಇದು. ಈಗ ನಮಗೆ ಬಂದೈತೆ, ನಾಳೆ ನಮ್ಮ ಮಕ್ಕಳಿಗೂ ಬರಲ್ಲ, ಮೊಮ್ಮಕ್ಕಳಿಗೂ ಬರಲ್ಲ. ನಾವು ಸೀದಾ ಕರ್ನಾಟಕದಿಂದ ಸೀದಾ ಬೈಕಲ್ಲಿ ಬಂದಿದೀವಿ ಇಲ್ಲಿಗೆ. ಟೂ ವೀಲರ್ ಅಲ್ಲಿ ಬಂದಿದೀವಿ ನಾವು. ನಾವು ಇಬ್ಲರೇ ಒಂದ್ ಬೈಕ್, ನಮ್ ಸ್ನೇಹಿತರದು ಇಬ್ಲರ್ ಒಂದ್ ಬೈಕ್, ಒಟ್ಟ 4 ಜನ ಬಂದಿವಿ.
ಎಷ್ಟ್ ದಿನ ತಗೊಂಡ್ರಿ?
ಕರೆಕ್ಟ್ 3 ದಿನ ಬಂದಿವಿ.
ಇವತ್ತಿಗೆ 3 ದಿನದಿಂದ ಹೊರಟಿದ್ರಿ?
3 ಡೇಸ್ ಬಂದಿದೀವಿ.
ಯಾವ ವೆಹಿಕಲ್ ಬಂದ್ರಿ? ಎಷ್ಟ್ ಪೆಟ್ರೋಲ್ ಹಾಕಿದ್ರಿ?
ಪೆಟ್ರೋಲ್ ಹೆಚ್ಚು ಕಮ್ಮಿ ಈಗ ಆಲ್ರೆಡಿ 6,000 ರೂಪಾಯಿ ಹಾಕಿದೀವಿ.
ಬೆನ್ನವೇನ್ ಬರ್ಲಿಲ್ವಾ?
ಐತೆ ಐತೆ.
ಆದ್ರೂ ಬಾರಿ ನೀವು ಮೈಸೂರಿಂದ ಬೈಕಲ್ಲಿ ಬಂದಿರಲ್ಲ.
ದಾವಣಗೆರೆ.
ತಾವೆಲ್ಲ?
ಮೈಸೂರು ಚಾಮುಂಡಿ ಬೆಟ್ಟ. ನಾವು ಚಾಮುಂಡಮ್ಮ.
ಚಾಮುಂಡಿ ಬೆಟ್ಟ, ಚಾಮುಂಡಮ್ಮ. ಬಹಳ ಖುಷಿ ಆಯ್ತಾ ನಿಮ್ಗೆ?
ತುಂಬಾ ಖುಷಿ ಆಗಿದೆ.
ನಮ್ಗೆ ಇನ್ನೊಂದು ಏನ್ ಹೆಮ್ಮೆ ಅಂತಂದ್ರೆ ಇದು 144 ವರ್ಷಕ್ಕೊಂದ್ಸಲ ಬರೋಂತ Maha Kumbh Mela. ಅದು ಶಿವರಾತ್ರಿ ದಿನ ಬಂದಿದೆ, ಇದು ನಮ್ಗೆ ಅದೃಷ್ಟ. ಅದು ಅಲ್ಲದೆ ನಮ್ಮ ನೋಡಿ ಜಂಗಮವಾಡಿ ಮಠ ಅಂತ ನಮ್ಗೆ
ಬಹಳ ಜನರಿಗೆ, ನಮ್ಮನ್ನು ಸೇರಿ ಸಾವಿರಾರು ಜನರಿಗೆ ಜಂಗಮವಾಡಿ ಮಠ ಆಶ್ರಯ ಅನ್ನ ಕೊಟ್ಟಿದೆ. ಹೇಳ್ರಿ, ಏನನ್ಸುತ್ತೆ Maha Kumbh ಎಲ್ಲ ಮುಗಿತಾ ಬಂತು, ಕೊನೆ ದಿನ, ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತ್ರಿ.
ತಾವೆಲ್ಲ ವಾಪಸ್ ಹೊರಟವ್ರ ಈಗ?
ಹಾ, ಇವಾಗ ಇದಕ್ಕೆ ಅಯೋಧ್ಯೆಗೆ ಹೋಗಿ ಮತ್ತೆ ಕಾಶಿಯಿಂದ ಟ್ರೈನ್ ಇದೆ, ಅಲ್ಲಿಂದ ಹೋಗಿ.
ಮಹಾಶಿವರಾತ್ರಿ ಏನು ವಿಶೇಷ ಇಲ್ರಿ?
ತುಂಬಾ ವಿಶೇಷ ಆಯ್ತ್ರಿ. ಇಲ್ಲಿ ಬಂದಿದ್ದೇ ಒಂದು ವಿಶೇಷ ಅಲ್ವಾ? ಗಂಗೆ ಸ್ನಾನ ಆಯ್ತು, ಕುಂಭ ಪೂಜೆ, ಕುಂಭ ಸ್ನಾನ ಆಯ್ತಲ್ವಾ ಮೇನ್ ಬಂದಿದ್ದು.
ಎಷ್ಟೊತ್ತಿಗೆ ಮಾಡಿದ್ರಿ ಪುಣ್ಯ ಸ್ನಾನ?
ಬೆಳಗ್ಗೆ 4:30 ಮಾಡಿದ್ವಿ.
ಬೆಳಿಗ್ಗೆ 4:30 ಇಷ್ಟೊತ್ತವರೆಗೆ ಏನ್ ಮಾಡ್ತಿದ್ರಿ?
ಇಷ್ಟೊತ್ತವರೆಗೂ ಇಲ್ಲೆಲ್ಲ ತಿರ್ಗಾಡಿದ್ವಿ, ಮತ್ತೆ ದೇವಸ್ಥಾನ
ನೋಡಿದ್ದು ಎಲ್ಲ ನೋಡಿ ಖುಷಿ ಆಯ್ತಾ?
ಏನೋ ಅವು ಲಿಂಗಗಳು ನೋಡಿದ್ವಿ.
ಎಲ್ಲಿ ತಮ್ದು ಊರಲ್ಲಿ?
ದಾವಣಗೆರೆ ರೀ.
ದಾವಣಗೆರೆ.
ನೋಡಿ, ಮಹಾ ಕುಂಭಮೇಳದ ಸಂಭ್ರಮ ಸಡಗರ ಸಂಪನ್ನವಾಗಿದೆ. ಆ ಮೂಲಕ ಜನರು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬಂದಿದ್ರು. ಈಗ ತಮ್ಮ ತಮ್ಮ ಬಿಡಾರಗಳಿಗೆ ಹೋಗ್ತಾ ಇದ್ರಿ. ಏನ್ರಿ ಚೆನ್ನಾಗಿದ್ದೀರಿ?
ಚೆನ್ನಾಗಿದೆ ಸರ್.
ಏನೆಲ್ಲ ಒಂದೇ ತರ ಶರ್ಟ್ ಹಾಕಿರಲ್ರಿ?
ಇಲ್ಲ, ಇಬ್ರು ನಾವು ಫ್ರೆಂಡ್ಸ್ ಸರ್, ಇಬ್ರು ಜೊತೆಗೆ ಹೋಗೋಣ ಅಂತ 6 ಜನ ಇದ್ವಿ. ಬಟ್ ಇಬ್ರು ಕೈ ಕೊಟ್ರು, ನಾವೇ ಉಳಿದವ್ರು ನಾವೇ ಇಬ್ರು ಬಂದ್ಬಿಟ್ವಿ ಸರ್.
ಎಲ್ಲ ಖುಷಿ ಆಯ್ತು, ಸ್ನಾನ ಎಲ್ಲ ಆಯ್ತು. ಯಾವಾಗ ಬಂದ್ರಿ?
ನಾವು ಮೊನ್ನೆನೇ ಬಂದಿದ್ವಿ. ಹಾ ಸರ್.
ಈಗ ಮತ್ತೆ ಹೊರಟಿರಿ ಹೆಂಗೆ?
ನಾಳೆ ಕಾಶಿ ಹೋಗ್ತಾ ಇದೀವಿ ನಾವು. 23ನೇ ತಾರೀಕು ಇಲ್ಲಿ ಬಂದಿದ್ದು. 23ರಿಂದ ನಿರಂತರವಾಗಿ ನಾವು ದಿನ ಬೆಳಗ್ಗಿನ ಜಾವ 4:30ರಿಂದ 5 ಗಂಟೆ ತನಕ ಸ್ನಾನ ಮಾಡ್ತಾ ಇದೀವಿ.
ಬ್ರಾಹ್ಮಿ ಮುಹೂರ್ತದಲ್ಲಿ?
ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡ್ತಾ ಇದೀವಿ ನಾವು. ನಾವಿಲ್ಲಿ ಮಧ್ವ ಮಠದಲ್ಲಿ ಉಳಿದಿದ್ವಿ. ಇವತ್ತು ನಾವು ನಮ್ಮ ಕರ್ನಾಟಕ ಜಂಗಮವಾಡಿ ಮಠಕ್ಕೆ ನಾವು ಬಂದಿದೀವಿ. ನಾವು ಇವಾಗ ತಾನೇ ನಾವು ಗಂಗಾ ತೀರದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಮಹಾ ಶಿವನ ಆರಾಧನೆ ಮಾಡಿ ಪೂಜೆ ಮುಗಿಸ್ಕೊಂಡು ಈಗ ತಾನೇ ಬಂದ್ವಿ.
ಇವತ್ತಿಗೆಲ್ಲ ಮುಗೀತಲ್ರಿ?